ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಆವಿಷ್ಕಾರದಲ್ಲಿ ಎಷ್ಟೋ ವೆರೈಟಿ ದೋಸೆಗಳನ್ನು ತೋರಿಸಿದ್ದೀನಿ. ಇದು ಒಂದು ಸ್ಪೆಷಲ್ ಟೈಪ್ ದೋಸೆ, ಅವಲಕ್ಕಿ ದೋಸೆ ಅಂತ. ಈ ಲೋಟದಲ್ಲಿ 2 ಲೋಟದಷ್ಟು ರಾ Rice ತೊಗೊಂಡಿದ್ದೀನಿ. ಊಟದ ಅಕ್ಕಿ ಅಥವಾ ರೇಷನ್ ಅಕ್ಕಿ, ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ 1 ಲೋಟದಷ್ಟು ಮೀಡಿಯಮ್ ಅವಲಕ್ಕಿ, ತುಂಬ ದಪ್ಪ ಅವಲಕ್ಕಿನೂ ಅಲ್ಲ, ತೆಳು ಅವಲಕ್ಕಿನೂ ಅಲ್ಲ, ಮೀಡಿಯಮ್ ಆಗಿರುತ್ತಲ್ಲ ಅದು, ಆ ಅವಲಕ್ಕಿನ 1 ಲೋಟದಷ್ಟು ತೊಗೊಂಡಿದ್ದೀನಿ. 2 ಲೋಟದಷ್ಟು ಅಕ್ಕಿ, 1 ಲೋಟದಷ್ಟು ಮೀಡಿಯಮ್ ಅವಲಕ್ಕಿ ಮತ್ತು ಮೊಸರು. ತುಂಬ ಗಟ್ಟಿ ಮೊಸರು ಅಂತ ಏನಿಲ್ಲ, ಮೀಡಿಯಮ್ ಆಗಿ, ತೀರಾ ಮಜ್ಜಿಗೆನೂ ಅಲ್ಲ, ತುಂಬ ಗಟ್ಟಿ ಮೊಸರು ಅಲ್ಲ, ಆ ಥರದ್ದು ತೊಗೊಂಡಿದ್ದೀನಿ. ಇದನ್ನು ಆಮೇಲೆ ನೆನೆಸ್ತೀನಿ ನಾನು. ಅವಲಕ್ಕಿ ಮೊಸರನ್ನ ರುಬ್ಬೋದಕ್ಕೆ 1 ಗಂಟೆ ಮುಂಚೆ ನೆನೆಸಿದ್ರೆ ಸಾಕು, ಈಗಿಂದ ನೆನೆಸೋದು ಬೇಡ. ಅಕ್ಕಿ ಮಾತ್ರ 6 ಅವರ್ಸ್ ನೆನೆಸಿದ್ರೆ ಒಳ್ಳೆಯದು. ಈಗ ಅಕ್ಕಿ ನೆನೆ ಹಾಕ್ತೀನಿ. ಅಕ್ಕಿನ 2 ಸಲ ಚೆನ್ನಾಗಿ ತೊಳಿಬೇಕು. ಅಕ್ಕಿನ 2 ಸಲ ತೊಳೆದಿದ್ದಾಗಿದೆ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 6 ಅವರ್ಸ್ವರೆಗೂ ನೆನೆಸ್ತೀನಿ. ಅವಲಕ್ಕಿ ಮೊಸರು ಎರಡನ್ನು ರುಬ್ಬೋದಕ್ಕಿಂತ 1 ಅವರ್ ಮೊದಲು ನೆನೆಸ್ತೀನಿ. ಈಗ ಅವಲಕ್ಕಿ ನಾನು ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೆ 1 ಗ್ಲಾಸು. ಇದನ್ನು ಮಜ್ಜಿಗೆ ಅಥವಾ ಮೊಸರಿನಲ್ಲಿ ನೆನೆಸ್ಬೇಕು ಅಂತ ಹೇಳಿದ್ದೆ. 1 ಗಂಟೆ ಮುಂಚೆ ಮೊಸರಿನಲ್ಲಿ ನೆನೆಸಿಟ್ಟಿದ್ದೆ. ಅವಲಕ್ಕಿ ಈಗ ಚೆನ್ನಾಗಿ ನೆಂದಿದೆ. 1 ಅವರ್ ನೆನೆಸಿದ್ರೆ ಸಾಕು ಇದನ್ನು. ಈಗ ಅಕ್ಕಿ 6 ಗಂಟೆಗಿಂತ ಹೆಚ್ಚು ಕಾಲ ನೆಂದಿದೆ. ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು 3 ಬ್ಯಾಚಲ್ಲಿ ನಾನು ಇದನ್ನು ಗ್ರೈಂಡ್ ಮಾಡ್ತೀನಿ. ಸ್ವಲ್ಪ ಅಕ್ಕಿ ಹಾಕದೆ ಸ್ವಲ್ಪ ನೆನೆಸಿಟ್ಟಿರೋ ಅವಲಕ್ಕಿ. ನೀರು ಹಾಕ್ಕೊಂಡು ಸಾಮಾನ್ಯವಾಗಿ ದೋಸೆ ಹಿಟ್ಟನ್ನು ಯಾವ ಹದದಲ್ಲಿ ರುಬ್ತೀವೋ ಅದೇ ಹದದಲ್ಲಿ ರುಬ್ಬೋದು. ದೋಸೆ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದು ಉದ್ದಿನಬೇಳೆ ಮೆಂತ್ಯ ಏನೂ ಹಾಕಿರಲ್ಲ, ಹಾಗಾಗಿ ಉಪ್ಪು ಹಾಕಿ ಕಲಸಿಟ್ರೆ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ 2¼ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ನಾನು ಮಾಡಿರೋ ಕ್ವಾಂಟಿಟಿಗೆ. ಈಗ ಇದನ್ನು ಕೈಯಲ್ಲೇ ಚೆನ್ನಾಗಿ ಕಲಿಸ್ಬೇಕು. ಹಿಟ್ಟನ್ನು ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ದೋಸೆ. ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡಿ. ಉಪ್ಪು ಹಾಕಿದ್ಮೇಲೆ ಕೈಯಲ್ಲೇ ಕಲಿಸ್ಬೇಕು, ಫರ್ಮೆಂಟೇಷನ್ ಚೆನ್ನಾಗಾಗತ್ತೆ. ಆಮೇಲೆ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಕಲಿಸ್ಬೇಕು.
ಈಗ ಇದನ್ನು ಫರ್ಮೆಂಟ್ ಆಗೋದಕ್ಕೆ, ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡ್ತೀನಿ. 8 to 10 hours ಬೇಕಾಗುತ್ತೆ. ಅವಲಕ್ಕಿ ದೋಸೆಗೆ ಕಾಂಬಿನೇಷನ್ ಆಗಿ ಒಂದು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಇದು Capsicum ಬಟಾಣಿ ಎಲ್ಲ ಸೇರಿಸಿ ಮಾಡೋ ಒಂದು ಸಿಂಪಲ್ ಆಗಿರೋ ಪಲ್ಯ. ಇದಕ್ಕೆ ಒಂದು ಮೀಡಿಯಮ್ ಸೈಜಿನ ಟೊಮೆಟೊನ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಶುಂಠಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಬರೀ ಶುಂಠಿ ಹಾಕ್ಕೊಳ್ಬೋದು. ಮತ್ತು ಈರುಳ್ಳಿ, 2 ಸಣ್ಣ ಸೈಜಿನ ಈರುಳ್ಳಿ ಹಾಕಿದ್ದೀನಿ. ಕಾಯಿ ತುರಿ, ಹುರಿಗಡಲೆ. ಇದು ಭಾಳ ಲೈಟಾಗಿ ಸಿಂಪಲ್ಲಾಗಿ ಮಾಡುವಂಥ ಒಂದು ಪಲ್ಯ. ಸಾರಿನ ಖಾರದ ಪುಡಿ 1 ಟೀ ಸ್ಪೂನಷ್ಟು ಸಾರಿನ ಖಾರದ ಪುಡಿ ಹಾಕಿದ್ದೀನಿ. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು 3 ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳ್ಬಿಟ್ಟು ಹಾಕಿದ್ದೀನಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸ್ವಲ್ಪ ಸಣ್ಣದಾಗೇ ಕಟ್ ಮಾಡಿ ಹಾಕಿರೋದು. ಬಟಾಣಿ, ಈಗ ಬಟಾಣಿ ಸೀಸನ್ ಇರೋದ್ರಿಂದ ಕಡಿಮೆ ಬೆಲೆಗೆ ಸಿಗ್ತಾಯಿದೆ. ಈ ಥರ ಅಡುಗೆಗಳನ್ನು ಬಟಾಣಿ ಬಳಸಿ ಚೆನ್ನಾಗಿ ಮಾಡ್ಕೊಳ್ಬೋದು. ಫ್ರೆಶ್ ಬಟಾಣಿ ಆಗಿರೋದ್ರಿಂದ ತುಂಬ ಹೊತ್ತೇನು ಹಿಡಿಯಲ್ಲ, ಬೇಗ ಬೆಂದ್ಬಿಡುತ್ತೆ. ಬಟಾಣಿ ಸ್ವಲ್ಪ ಹೊತ್ತು ಬೆಂದ ಮೇಲೆ ಒಂದು 5 ನಿಮಿಷ ಬೇಯಿಸಿದ ಮೇಲೆ, ಅಂದರೆ ಒಗ್ಗರಣೆಯಲ್ಲಿ ಹುರಿವಾಗಲೇ ಬೆಂದ್ಬಿಡುತ್ತೆ ಫ್ರೆಶ್ ಬಟಾಣಿ. ಅದರಿಂದ ಬಟಾಣಿ ಫ್ರೈ ಆದಮೇಲೆ Capsicum ಸೇರಿಸ್ಬೇಕು. Capsicum ತುಂಬ ಬೇಗ ಬೆಂದ್ಬಿಡೋದ್ರಿಂದ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಬಟಾಣಿನ ಸಾಕಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ ಒಗ್ಗರಣೆಯಲ್ಲಿ. ಈಗ Capsicum ಸೇರಿಸ್ತಾ ಇದ್ದೀನಿ. 2 Capsicum ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದು. ಸ್ವಲ್ಪ ಸಣ್ಣದಾಗೆ ಹಚ್ಕೊಳ್ಬೇಕು, ತುಂಬ ದಪ್ಪ ದಪ್ಪ ಹಚ್ಚಬಾರ್ದು. ದೋಸೆ ಜೊತೆ ಯಾವುದೇ ಗ್ರೇವಿ ಮಾಡಬೇಕಾದ್ರೂ ತರಕಾರಿ ತುಂಬ ದಪ್ಪ ಇರಬಾರ್ದು, ದೋಸೆಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಸರಿ ಹೋಗಲ್ಲ. ಈಗ Capsicum ಬಟಾಣಿ ಎರಡೂ ಸ್ವಲ್ಪ ಹುರಿದಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪವೇ ನೀರು ಹಾಕಿ ಒಂದು 2-3 ನಿಮಿಷ ಮುಚ್ಚಿಟ್ರೆ ಸಾಕು, ಎಲ್ಲ ಚೆನ್ನಾಗಿ ಬೇಯುತ್ತೆ. 5 ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ಎಲ್ಲ ತರಕಾರಿನೂ ಚೆನ್ನಾಗಿ ಬೆಂದಿದೆ, ಬಟಾಣಿ Capsicum ಎಲ್ಲ ಕರೆಕ್ಟಾಗಿ ಬೆಂದಿದೆ. ಈಗ ರುಬ್ಕೊಂಡಿರೋ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ.
ಎಲ್ಲ ಹಸಿದೆ ಹಾಕಿರೋದ್ರಿಂದ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಸ್ವಲ್ಪ ಮಸಾಲೆನ ಒಗ್ಗರಣೆಯಲ್ಲಿ ಹುರಿತಾ ಇದ್ದೀನಿ ತರಕಾರಿ ಜೊತೆ ಸೇರಿಸಿ. ಆ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಈ ಎಲ್ಲ ಪ್ರೊಸೀಜರ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ. ಇದು ಬೇಗ ಬೇಗ ಬೇಯುವಂಥ ತರಕಾರಿ ಆದ್ದರಿಂದ Capsicum ಬಟಾಣಿ ಎಲ್ಲ ತುಂಬ ಫಾಸ್ಟಾಗೂ ಮಾಡ್ಕೊಳ್ಳೋವಂಥ ಗ್ರೇವಿ ಇದು. ಟೈಮ್ ಕಡಿಮೆ ಇದ್ದಾಗ ಕೂಡ ಬೇಗ ಮಾಡ್ಕೊಂಬಿಡ್ಬೋದು. ಹಾಗೆಯೇ ರೊಟ್ಟಿ ಚಪಾತಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಈಗ ಸಾಕಷ್ಟು ಫ್ರೈ ಆಗಿದೆ. ಈಗ ಒಂದೇ ಒಂದು ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟು ಕ್ವಾಂಟಿಟಿಗೆ ಒಂದು ಸಣ್ಣ ಆಲೂಗೆಡ್ಡೆ ಹಾಕಿದ್ದೆ. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಮ್ಮ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ. ಇಲ್ಲಿ ಆಲೂಗೆಡ್ಡೆ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಲೂಬೋದು. ಗ್ರೇವಿ ಕಡಿಮೆ ಆದರೆ ಆಲೂಗೆಡ್ಡೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ, ಗ್ರೇವಿ ತಿಕ್ಕಾಗಿ ಬರುತ್ತೆ ಅನ್ನೋದೊಂದು ಕಾರಣ. ಮತ್ತು ಎಕ್ಸ್ಟ್ರಾ ಟೇಸ್ಟ್ ಕೂಡ ಕೊಡುತ್ತೆ ಆಲೂಗೆಡ್ಡೆ ಹಾಕಿರೋದ್ರಿಂದ. ಈಗ ಇದು ಚೆನ್ನಾಗಿ ಕುದಿಬೇಕು. ಈಗ ಸಿಮ್ಮಲ್ಲಿಟ್ಟು ಒಂದು ಲಿಡ್ ಕವರ್ ಮಾಡಿ 5 ನಿಮಿಷ ಕುದಿಯೋದಕ್ಕಿಟ್ಟಿದ್ದೆ. ಚೆನ್ನಾಗಿ ಕುದೀತಾ ಇದೆ, ಹೊಂದ್ಕೊಂಡಿದೆ. ಗ್ರೇವಿ ರೆಡಿ ಆಯಿತು. Capsicum ಬಟಾಣಿ ಗ್ರೇವಿ ರೆಡಿ ಆಯಿತು. ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಒಂದು ಹಾಕೋಣ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನಿನ್ನೆ ಸಾಯಂಕಾಲ ಅವಲಕ್ಕಿ ದೋಸೆಗೆ ಹಿಟ್ಟು ರುಬ್ಬಿಟ್ಟಿದ್ದೆ. ಬೆಳಗ್ಗೆ ನೋಡ್ತಾ ಇದ್ದೀನಿ ಈಗ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ನೋಡಿ. ಒಂದು ಕಾಳು ಉದ್ದಿನ ಬೇಳೆ ಆಗಲಿ ಮೆಂತ್ಯ ಆಗಲಿ ಯಾವುದನ್ನು ಹಾಕಿಲ್ಲ, ಬರೀ ಅಕ್ಕಿ, ಅವಲಕ್ಕಿ, ಮೊಸರು ಅಷ್ಟೇ ಹಾಕಿದ್ದಿದ್ದು. ಸಖತ್ತಾಗಿ ಫರ್ಮೆಂಟ್ ಆಗಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಇಷ್ಟಕ್ಕೂ ನೀರು ಮಿಕ್ಸ್ ಮಾಡಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ನೀರು ಮಿಕ್ಸ್ ಮಾಡದೇ ಇದ್ದರೆ. ಈಗ ಎಷ್ಟು ಬಳಸ್ತೀವೋ ಅಷ್ಟು ಮಾತ್ರ ತೆಕ್ಕೊಳ್ತೀನಿ. ತುಂಬ ಗಟ್ಟಿಯಾಗಿದೆ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ರೆಗ್ಯುಲರ್ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಬೇಕು. ಈಗ ಬಳಸೋದಕ್ಕೆ ಇಷ್ಟು ಸಾಕು. ಸೊ ಇನ್ನು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು 2-3 ದಿವಸ ಇಟ್ಕೊಂಡು ಬಳಸ್ಬೋದು.
ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಟಿಶ್ಯೂ ಪೇಪರಲ್ಲಿ ಒರೆಸಿ ಎಲ್ಲ ದೋಸೆನೂ ಮಾಡೋ ಪ್ರೊಸೀಜರ್ನ ಈ ದೋಸೆಗೂ ಮಾಡಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ತೀನಿ. ಈ ದೋಸೆನ ತುಂಬ ಸ್ಪ್ರೆಡ್ ಮಾಡಬಾರ್ದು. ನಾವು ಸೆಟ್ ದೋಸೆ ಎಲ್ಲ ಯಾವ ರೀತಿ ಹಾಕ್ತೀವೋ ಆ ರೀತಿ ಹಾಕಿದ್ರೆ ಸಾಕು. ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಹಾಕ್ಕೊಳ್ಬೋದು. ಸಿಮ್ಮಲ್ಲಿಟ್ಟು ಹಾಕಬೇಕು. ಲಿಡ್ ಕವರ್ ಮಾಡ್ತೀನಿ. ಇದನ್ನು ಎರಡು ಕಡೆ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ದೋಸೆನ ಒಂದೇ ಕಡೆ ಬೇಯಿಸಿದ್ರೆ ಸಾಕು. ತಳಭಾಗ ಕೂಡ ಒಳ್ಳೆ ಬಣ್ಣ ಬಂದಿರುತ್ತೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿರುತ್ತೆ. ಅಂದರೆ ಇದನ್ನು ಒಂದೇ ಕಡೆ ಬೇಯಿಸೋದು. ಹೂವಿನಷ್ಟು ಮೃದುವಾಗಿರೋ ಅವಲಕ್ಕಿ ದೋಸೆ ಜೊತೆಯಲ್ಲಿ Capsicum ಬಟಾಣಿ ಸೇರಿಸಿ ಮಾಡಿರೋ ಒಂದು ರುಚಿ ರುಚಿಯಾದ ಗ್ರೇವಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಇಂಟ್ರೆಸ್ಟಿಂಗ್ ರೆಸಿಪಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.